ಮಗುವಿನ ಮೈಯನ್ನ ಒರೆಸ್ಕೋಬೇಕು, ಗೊತ್ತಾಯ್ತಾ? ಬೆನ್ನು ಇಳಿಜಾರಾಗುವಂತಿರುವ ಕುರ್ಚಿಗಳಲ್ಲಿ ಅಥವಾ ಹಾಸಿಗೆ ಮೇಲೆ ಬೆನ್ನಿನ ಮೇಲೆ ಮೂರ್ನಾಲ್ಕು ತಲೆದಿಂಬು ನೀಡುವುದು. ಆಕಿ ಬ ಕೂಡಕ್ಕಾಗ್ಲಿಲ್ಲ ಭಾಳ ಅಂತಂದ್ರೆ ಮಲಗಿಸಿನೂ ಇದು ಮಾಡ್ಬೋದು ನೀವು. ಈಗ ಇಲ್ಲಿಂದ ತಗೋರಿ, ಹಿಂಗೆ ನೋಡಕತ್ತೀರ ಅವರೆಲ್ಲ.
ವಿಡಿಯೋ ಮಾಡಕತ್ತೀನಿ.
ಓಕೆ, ಅದನ್ನ ಇಳಿಜಾರ ಥರ ಮಾಡಿ ಹಿಂಗ ಕುಂತಂಗ ಆಗಿರ್ಬೇಕು, ಮಲಗಿದಂಗ ಆಗಿರ್ಬೇಕು. ಹಂಗ ಆಸರೆ ಕೊಟ್ಟು ಕೂಸಿಗೆ ಬೆಚ್ಚ ಕೊಡ್ಬೋದು. ತಾಯಿನೇ ಬೆಚ್ಚಗಿಡ್ಬೇಕು ಮಗುನಂತೇನಿಲ್ಲ, ತಂದೆ ಕೂಡ ಮಾಡ್ಬೋದು. ಕಾಂಗರು ಫಾದರ್ ಕೇರ್ ಅಂತೀವಿ. ಹಾ, ತಂದೆಗೆ ಏನಾದರೂ ಕೆಮ್ಮು ಗಿಮ್ಮು ಇರಬಾರ್ದು, ನಗಡಿ, ಶೀತ, ಬೀಡಿ ಸಿಗರೇಟ್ ಸೇದೋದು, ಗುಟ್ಕ ಹಾಕೋದು ಅಂಥವ್ರು ಇದ್ದಿಲ್ಲ ಅಂದ್ರೆ ಅಂತ ತಂದೆ ಕೂಡ ಮಗುನ ಬೆಚ್ಚಗಾಗಿ ಇಡ್ಬೋದು. ಆಮೇಲೆ ಹೊರಗೆ ಕುರ್ಚಿ ಅಂತ ಇರ್ತದೆ, ಅಂದ್ರೆ ಈಗ ಬೆನ್ನು ಇಳಿಜಾರ ಕುರ್ಚಿ ಮೇಲೆ ಕುಂತಾದ್ರೂ ಮಗುನ ಆಸರೆ ಇಟ್ಕೋಬೇಕು. ಇವೆಲ್ಲ ಮಾಡೋದ್ರಿಂದ ತಾಯಿ ಮತ್ತು ಮಗುವಿನ ಬಾಂಧವ್ಯ ಜಾಸ್ತಿ ಆಗ್ತದ, ಅದಕ್ಕೆ ಪ್ರೀತಿ ಹುಟ್ಟುತ್ತದೆ ಒಬ್ರಿಗೊಬ್ರಿಗೆ. ಆಮೇಲೆ ಮಗು ಬೆಚ್ಚಗಿರ್ತದೆ. ಇಷ್ಟು ನೀವು ಮಾಡ್ಲಿಲ್ಲ ಅಂದ್ರೆ ಇದನ್ನೇ ಮಾಡೋ ಸಲುವಾಗಿನೇ ಅಲ್ಲಿ ಲೈಟ್ ಬೆಳಕಿಗೆ ಇಡ್ತೀವಿ, ಫೋಕಸ್ ಕೊಟ್ಟು ಮಗುವಿಗೆ ಬಲ್ಬ್ ಹಚ್ಚಿ ಬೆಚ್ಚಗಿಡ್ತಾರಲ್ಲ, ಅದು ಇದ್ರದ್ದು ಏನ್ ಮಷಿನ್ ಅಂತೀವಲ್ಲ ಅದು warmer, phototherapy, baby warmer, ಇವೆಲ್ಲ ನಮ್ಮ ಇವು ಮೊದಲ ಪದ್ಧತಿನೇ ಇರ್ತಾವೆ. ಸೊ ಇದನ್ನ ನೀವು ಮಾಡ್ಬೇಕು. ಬೇಬಿ ಆರೋಗ್ಯವಂತ ಇತ್ತಂದ್ರೆ ಇಷ್ಟು ನೀವು ಮಾಡಿದ್ರೆ ಸಾಕು.